ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟವಾಗುವಂಥ ಹಾಗೂ ಎಂಜಾಯ್ ಮಾಡುವಂಥ ಟ್ರೀಟ್ ಅಂದರೆ Ice cream ಟ್ರೀಟ್. ಬೇಸಿಗೆ ಕಾಲ ಬಂತು ಅಂದರೆ ಸಾಕು, Ice cream ಪಾರ್ಲರ್ಗಳಲ್ಲಿ ಜನ ತುಂಬಿರೋದನ್ನು ನೋಡ್ತೇವೆ. ಅಲ್ಲದೆ ಯಾವುದೇ ಪಾರ್ಟಿ ಫಂಕ್ಷನ್ಗಳಿರಲಿ, ಐಸ್ ಕ್ರೀಮ್ಗೆ ಒಂದು ವಿಶೇಷ ಸ್ಥಾನ ಇದ್ದೇ ಇದೆ. ಇನ್ನು ಸೆಲೆಬ್ರೇಷನ್ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಗೆಳೆಯರಿಗೆ ಸಂಬಂಧಿಕರಿಗೆ Ice cream ಟ್ರೀಟ್ ಕೊಡಿಸೋದು ಯಾವಾಗಲೂ ಸ್ಪೆಷಲ್ಲೇ. ಐಸ್ ಕ್ರೀಮ್ನಲ್ಲೂ ಬೇರೆ ಬೇರೆ ವೆರೈಟಿಗಳಿವೆ. karnataka ದ ಉಡುಪಿ ಮತ್ತು Mangalore ಇನ ಭಾಗ ವೆರೈಟಿ ಆಫ್ ಐಸ್ ಕ್ರೀಮ್ಸ್ಗೆ ಹೆಸರುವಾಸಿಯಾಗಿದೆ. ಅದರಲ್ಲೂ ಮುಖ್ಯವಾಗಿ ಉಡುಪಿಯ Gadbad ಗ್ಲೋಬಲಿ ಫುಲ್ ಫೇಮಸ್. ಜನ ಬಹಳವಾಗಿ ಇಷ್ಟಪಡೋ ಈ ಗಡ್ಬಡ್ಗೆ ಈ ರೀತಿ ಹೆಸರು ಯಾಕೆ ಬಂತು ತಿಳ್ಕೊಳ್ಳೋಣ. ಎಸ್, ಉಡುಪಿ ಜಿಲ್ಲೆಯಲ್ಲಿ ಹುಟ್ಟಿ ಫೇಮಸ್ ಆದ Gadbad ಐಸ್ ಕ್ರೀಮ್ನ ಹಿಂದೆ ಸ್ವಾರಸ್ಯಕರವಾದ ಕತೆ ಇದೆ. ಸಾಮಾನ್ಯವಾಗಿ Ice cream ಸವಿಯೋ ಹೊತ್ತಲ್ಲಿ ಎಲ್ಲರೂ ಚಿಲ್ಲಾಗ್ತಾರೆ. ರುಚಿಕರ ಕ್ರೀಮ್, ಸಿಹಿಯಾದ ಗುಣ ಹಾಗೂ ತಂಪಾದ ಸ್ಪರ್ಶದಿಂದ ಬಾಯಿಗೆ ಹಾಗೂ ಮನಸ್ಸಿಗೆ ಮುದ ಕೊಡೋ Ice cream ಯಾವುದೇ ಟೆನ್ಷನ್ ಇರಲಿ ಅದನ್ನ ಮರೆಯುವಂತೆ ಮಾಡುತ್ತೆ. ನಮ್ಮ ಮೂಡನ್ನ ಬದಲಾಯಿಸೋ ಶಕ್ತಿ ಐಸ್ ಕ್ರೀಮ್ಗಿದೆ. ಅಷ್ಟೇ ಅಲ್ಲದೆ ನಮ್ಮ ಸಂತೋಷವನ್ನ ಹೆಚ್ಚು ಮಾಡೋದ್ರೊಂದಿಗೆ ದಿನವಿಡೀ ಉತ್ಸಾಹದಿಂದ ಇರುವಂತೆ ಮಾಡುತ್ತೆ. ಆದರೆ ಮಾಡಿದ ಎಡವಟ್ಟೆ ನಿಮ್ಮ ಈ ಫೇವರೇಟ್ ಐಸ್ ಕ್ರೀಮ್ಗೆ ಹೆಸರು ಬರಲು ಕಾರಣ ಅನ್ನೋ ವಿಷಯ ಕುತೂಹಲಕಾರಿಯಾಗಿದೆ. ಉಡುಪಿಯ Diana ರೆಸ್ಟೋರೆಂಟ್ನಲ್ಲಿ ಈ ಗಡ್ಬಡ್ನ ಹುಟ್ಟನ್ನ ಗುರುತಿಸಬಹುದು. Gadbad ಅನ್ನೋ ಹೆಸರು ಗಡಿಬಿಡಿ ಅನ್ನೋ ಪದದಿಂದ ಬಂದಿದೆ ಅಂತ ಪಾರ್ಲರ್ನ ಮಾಲಕರು ತಿಳಿಸ್ತಾರೆ. ಕನ್ನಡದಲ್ಲಿ ಗಡಿಬಿಡಿ ಅಂದ್ರೆ ಅವಸರ, ಎಡವಟ್ಟು, ಆತುರ ಅನ್ನೋ ಅರ್ಥ ಬರುತ್ತೆ. ಇದರ ಹಿಂದೆ ಒಂದು ಮೋಜಿನ ಕತೆ ಇದೆ. 1962ರಲ್ಲಿ Diana ಹೋಟೆಲ್ಗೆ ಅತಿಥಿಗಳ ಗುಂಪೊಂದು ಆಗಮಿಸುತ್ತೆ. ಅವರ ಊಟದ ಮೆನುವಿನಲ್ಲಿ ಕೆಲವು ಬಗೆಯ ಖಾದ್ಯಗಳಿರುತ್ತೆ. ಆ ಎಲ್ಲ ಫ್ಲೇವರ್ಗಳನ್ನ ಬೆರೆಸಿ ನಟ್ಸ್, ಜೆಲ್ಲಿ ಮತ್ತು ಸಾಸ್ನಿಂದ ಅಲಂಕರಿಸಿ ತರೋಕೆ ಹೇಳ್ತಾರೆ. ಹೀಗೆ ಗ್ರಾಹಕರ ಬೇಡಿಕೆಯಂತೆ ಗಡಿಬಿಡಿಯಲ್ಲಿ ತಯಾರಾದ ಈ ಡೆಸರ್ಟ್ ಮುಂದೆ ಬಹಳ ಫೇಮಸ್ ಆಯಿತು. ಅದೇ Gadbad. ಇನ್ನೊಂದು ಕಥೆಯ ಪ್ರಕಾರ ಒಮ್ಮೆ ಒಬ್ಬ ಗ್ರಾಹಕ ಐಸ್ ಕ್ರೀಮ್ಗೆ ಆರ್ಡರ್ ನೀಡ್ತಾನೆ. ಆದ್ರೆ ಆತ ತರಿಸಿಕೊಂಡ Ice cream ಆತನಿಗೆ ಅಷ್ಟು ಖುಷಿ ಕೊಟ್ಟಿಲ್ಲ. ಅದಕ್ಕಾಗಿ ಆತ ಹೋಟೆಲ್ ಸೇವಕನಲ್ಲಿ ತನಗೆ ಇಂಥದ್ದೇ ಕಾಂಬಿನೇಷನ್ ಇರುವಂತಹ ಡಿಫರೆಂಟ್ ಫ್ಲೇವರ್ನ Ice cream ಬೇಕು ಅಂತ ತಿಳಿಸ್ತಾನೆ. ಆತನ ಬೇಡಿಕೆ ಮೇರೆಗೆ ಹೊಸ ಬಗೆ ಹಾಗೂ ರುಚಿಯಲ್ಲಿ ಬೇರೆಯದೇ ಫ್ಲೇವರ್ನ Ice cream ಸಿದ್ಧಪಡಿಸಿ ಸರ್ವ್ ಮಾಡಲಾಗುತ್ತೆ. ಈ Ice cream ಅದ್ಭುತ ರುಚಿಯನ್ನ ಹೊಂದಿತ್ತಂತೆ. ಹೀಗೆ ತಯಾರಾದ ಗಡ್ಬಡ್ನಲ್ಲಿ ಜೆಲ್ಲಿ, ನಟ್ಸ್ ಮತ್ತು ಸಾಸ್ಗಳ ಮಿಶ್ರಣವಿತ್ತು. ಇದರ ವಿಶೇಷ ರುಚಿ ಅಂದಿನಿಂದ ಇಂದಿನವರೆಗೂ ಗ್ರಾಹಕರಿಗೆ ಬಹುಪ್ರಿಯವಾದ Gadbad ಆಗಿದೆ ಅನ್ನೋದ್ರಲ್ಲಿ ಅನುಮಾನವಿಲ್ಲ. Gadbad ಐಸ್ ಕ್ರೀಮ್ನಲ್ಲಿ ಪಿಸ್ತಾ ಫ್ಲೇವರ್ನ ಸ್ಕೂಪ್, ಅದರ ಮೇಲೆ ಜೆಲ್ಲಿ, ಅದರ ಮೇಲೆ ಕತ್ತರಿಸಲಾದ ಬೀಜ ಹಾಗೂ ಡ್ರೈ ಫ್ರೂಟ್ಸ್, ಸ್ಟ್ರಾಬೆರಿ ಸ್ಕೂಪ್, ಮತ್ತೆ ಅದರ ಮೇಲೆ ನಟ್ಸ್, ಹೀಗೆ ಡಿಫ್ರೆಂಟ್ ಫ್ಲೇವರ್ನಲ್ಲಿ ತಯಾರಿಸಲಾಗುತ್ತೆ. ಇದನ್ನ ಉದ್ದನೆಯ ಗ್ಲಾಸ್ನಲ್ಲಿ ಅಲಂಕರಿಸಿ ಸರ್ವ್ ಮಾಡಲಾಗುತ್ತೆ.